ವರ್ಷ 2025 ನಮಗೆಲ್ರಿಗೂ ಅತ್ಯಂತ ಸಂತೋಷದ ಮತ್ತು ಸಂಭ್ರಮದ ವರ್ಷ. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘಕ್ಕೆ 100 ವರ್ಷ, ವಂದೇ ಮಾತರಂಗೆ 150 ವರ್ಷ, ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರಿಗೆ 150 ವರ್ಷ, ಅಟಲ್ ಬಿಹಾರಿ ವಾಜಪೇಯಿ ಅವರಿಗೆ 100ನೇ ವರ್ಷ, ಜನ್ಮ ಶತಾಬ್ದಿ ವರ್ಷ ಅಂತ ಹೇಳಲಿಕ್ಕೆ ನಾನು ಅತ್ಯಂತ ಸಂತೋಷ ಪಡ್ತೇನೆ. ಈ ಕಾರ್ಯಕ್ರಮ ನಿಜವಾಗಿ ನಮಗೆ ಪ್ರೇರಣೆ ಕೊಡುವಂಥ ಕಾರ್ಯಕ್ರಮ. ಯಾಕೆಂದ್ರೆ 100 ವರ್ಷಗಳ ಈ ಒಂದು ಸಂಭ್ರಮದಲ್ಲಿ ಅಟಲ್ ಬಿಹಾರಿ ವಾಜಪೇಯಿ ಅವರು ಈ ದೇಶ ಕಂಡ ಅತ್ಯಂತ ಶ್ರೇಷ್ಠ ನಾಯಕರಲ್ಲಿ ಒಬ್ಬರಾಗಿರುವಂಥ ಅಟಲ್ ಬಿಹಾರಿ ವಾಜಪೇಯಿ ಅವರು ಜನಸಂಘ ಕಾಲದಿಂದ 1980ರಲ್ಲಿ ಭಾರತೀಯ ಜನತಾ ಪಾರ್ಟಿಯ ಸ್ಥಾಪಕರಾಗಿ, ನಂತರ ಭಾರತೀಯ ಜನತಾ ಪಾರ್ಟಿಯನ್ನು ಅಧಿಕಾರಕ್ಕೆ ತರುವಲ್ಲಿ ಪ್ರಮುಖ ಪಾತ್ರ ವಹಿಸಿ, ಈ ದೇಶದಲ್ಲಿ ಒಂದು ಸಲ ವಿದೇಶ ಸಚಿವರಾಗಿ ಮತ್ತು ಪ್ರಧಾನಮಂತ್ರಿಯಾಗಿ ಈ ದೇಶದಲ್ಲಿ ಕೆಲಸ ಕಾರ್ಯವನ್ನು ಮಾಡಿರುವ ಮುಖಾಂತರ ಈ ದೇಶದಲ್ಲಿ ಒಂದು ಕಾಲದಲ್ಲಿ ಅಧಿಕಾರಕ್ಕೆ ಮತಗಳ ಸಂಖ್ಯೆ ಕಡಿಮೆ ಆದಂಥ ಸಂದರ್ಭದಲ್ಲಿ ಸಂಸತ್ತಿನಲ್ಲಿ ಅವರು ಮಾಡಿರುವಂಥ ಉಲ್ಲೇಖ ಭಾಷಣವ ನಾವೆಲ್ಲ ಕೇಳಿಕೊಂಡಿದ್ದೇವೆ. ನಾವು ಯಾವತ್ತೂ ಕೂಡ ಇವತ್ತು ಸಂಖ್ಯೆ ಕಡಿಮೆ ಆದ ಕಾರಣ ಅಧಿಕಾರವನ್ನು ಬಿಡುವಂಥ ಪರಿಸ್ಥಿತಿ ಬಂತು. ಆದರೆ ಮುಂದೆ ಹೆದೆಗುಂದದೆ ಈ ಸಂಘಟನೆಯನ್ನು ಕಟ್ಟಿ ಈ ಸಂಘಟನೆಗೆ ದೊಡ್ಡ ಬಲವನ್ನು ಬರುವಂಥ ಕೆಲಸವನ್ನು ನಾವೆಲ್ಲ ಮಾಡ್ತೇವೆ ಅನ್ನುವ ಭರವಸೆಯನ್ನು ವಾಜಪೇಯಿ ಅವರು ಅಂದಿನ ಸಂಸತ್ತಿನಲ್ಲಿ ಹೇಳಿದರು. ಅದೇ ರೀತಿ ನಾನು ಪುತ್ತೂರಿಗೆ ಯೋಚನೆ ಮಾಡಿದರೆ ಬೂತ್ ಬೂತಿನಲ್ಲಿ ಕಾರ್ಯಕರ್ತರು ಎದ್ದು ನಿಂತಿದ್ದಾರೆ ಅಂತ ಹೇಳಲಿಕ್ಕೆ ನಾನು ಸಂತೋಷ ಪಡ್ತೇನೆ. ಇದು ವಾಜಪೇಯಿ ಅವರು ಕೊಟ್ಟ ಪ್ರೇರಣೆ. ಎಲ್ಲರ ಅಭಿಪ್ರಾಯ ಎಲ್ಲರೂ ಒಂದಾಗಿ ಒಂದೇ ಯೋಚನೆ ಮಾಡಿದ್ರು. ಯಾವಾಗ 1991ರಲ್ಲಿ ಅಟಲ್ ಬಿಹಾರಿ ವಾಜಪೇಯಿ ಮಾಡಿದ ಭಾಷಣದ ಅದೇ ಜಾಗದಲ್ಲಿ ಅಧ್ಯಕ್ಷರೇ ನಾವು ಇವತ್ತು ಕೂತಿದ್ದೇವೆ. ವಾಜಪೇಯಿ 91ರಲ್ಲಿ ಏಪ್ರಿಲ್ 14ಕ್ಕೆ ಮಾತಾಡಿದ ಅದೇ ಜಾಗದಲ್ಲಿ ಇವತ್ತು 19 ಮಾಡಿದ್ದಾರೆ. ವಾಜಪೇಯಿ ಅವರು ಆಗಿರಲಿ ಅಥವಾ ದೇಶದ ಪ್ರಧಾನಿ ನರೇಂದ್ರ ಮೋದಿ ಆಗಲಿ ಅಥವಾ ನಮ್ಮ ಎಲ್ಲರೂ ಯಾವ ರೀತಿಯ ನಮಗೆ ಪಾರ್ಟಿಗೆ ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ. ರಾಜ್ಯಾಧ್ಯಕ್ಷರು ಜಿಲ್ಲಾಧ್ಯಕ್ಷನಾಗಿ ನನಗೆ ರಾಜ್ಯಾಧ್ಯಕ್ಷರು ಈ ಒಂದು ಅವಕಾಶವನ್ನು ಕೊಟ್ಟಿದ್ದಾರೆ. ನನ್ನ ಜವಾಬ್ದಾರಿ ಇದೆ, ನಾನು ಪಾರ್ಟಿಯ ಸಂಘಟನೆಯ ಸೂತ್ರದಡಿ ಕೆಲಸ ಮಾಡಿದರೆ ಮಾತ್ರ ಪಾರ್ಟಿ ಮುಂದಕ್ಕೆ ತಗೊಂಡು ಹೋಗ್ತದೆ. ಯಾರು ಕೆಲಸ ಮಾಡ್ತಾರೆ ಅವ ಕೂಡ ಮುಂದೆ ಹೋಗ್ತಾನೆ ಎನ್ನುವುದನ್ನ ಅನೇಕ ಬಾರಿ ನಮ್ಮ ಹಿರಿಯರು ನಮಗೆ ಹೇಳಿಕೊಟ್ಟಿದ್ದಾರೆ. ಆ ರೀತಿ ಕೆಲಸ ಮಾಡುವಂತ ಅನೇಕ ಕಾರ್ಯಕರ್ತರು ಇವತ್ತು ಈ ಸಂಘಟನೆ ಮಾಡುವಂತ ಪ್ರಯತ್ನ ಮಾಡಿದ್ದಾರೆ.